ನಾವು ಜಯನಗರ ಇದರಲ್ಲಿ ಮಾಡೋದು, ಅವ್ರು ನಮಗೆ ಇದು ಮಾಡಿದ್ರು. ನಿನ್ನೆ ಎಲ್ಲ ಒನ್ ಸೆವೆಂಟಿ ತ್ರೀ ವಾರ್ಡಲ್ಲಿ ಮಾಡಿದ್ವಿ ಜಯನಗರ. ಇವತ್ತು ಬಂದುಬಿಟ್ಟು ಆಂಜನೇಯ ಅವ್ರು ಬಂದುಬಿಟ್ಟು ನಮಗೆ ಇಲ್ಲಿ ಕರ್ಕೊಂಡು ಬಿಟ್ಟಿದ್ದಾರೆ.
ದಿವಸಕ್ಕೆ ಎಷ್ಟು?
ಒಂದು ಮಾಡಬೇಕು ಅಂದರೆ ಮಿನಿಮಮ್ ಹಾಫ್ ಆನ್ ಅವರ್ ಆದರೂ ಬೇಕು. ಒಂದು ನಾವು ರೇಷನ್ ಕಾರ್ಡ್ ಮೇಲೆ ಮಾಡ್ತೀವಿ. ರೇಷನ್ ಕಾರ್ಡ್ ಮೇಲೆ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ. ಅದೆಲ್ಲ ಸ್ವಲ್ಪ ಏನೋ ಆ್ಯಡ್ ಮಾಡೋದಿದ್ರೆ ಸರಿ. ನೀವು ಆಧಾರ್ ಕಾರ್ಡ್ ಮೇಲೆ ಅಂದರೆ ಫಾರ್ಟಿ ಫೈವ್ ಮಿನಿಟ್ಸ್ ಮೇಲೆ ಆಗುತ್ತೆ. ಯಾಕೆಂದರೆ ಎಲ್ರಿಗೂ ಹೆಸರು, ನಂಬರು ಎಲ್ಲ ಆ್ಯಡ್ ಮಾಡಬೇಕು.
ಈಗ ನಮಗೆ ನೀವು ಹೇಳ್ದಂಗೆ ಈಗ ರೇಷನ್ ಕಾರ್ಡಲ್ಲಾದರೆ ಬೇಗ ಓಪನ್ ಆಗ್ತದೆ.
ಹೌದು.
ಆಧಾರ್ ಕಾರ್ಡ್ ಆದರೆ ಡಿಲೇ ಆಗ್ತದೆ. ಅದು
ರೀಸನ್ ಹೇಳಿದ್ರೆ ಈಗ ಇವತ್ತಾಯಿತು, ಸರ್ವರ್ ಡೌನ್ ಆಗಿತ್ತು. ಈಗ ಒಬ್ಬರು ಇಬ್ಬರದ್ದು ಆಯಿತು, ಆಮೇಲೆ ಈಗೆಲ್ಲ ಆಗೇ ಇಲ್ಲ ಸರ್ವರ್ ಡೌನ್.
ಆಮೇಲೆ ಒಂದು ಡೌಟ್ ಏನಂದರೆ, ಈಗ ಕ್ಯಾಸ್ಟ್ ಕಾಲಮ್ಮು ಇಂಪಾರ್ಟೆಂಟು. ಅದೇ ನಮ್ಮ ಸೆನ್ಸಸ್ ಬಂದು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ ಹೇಳ್ಬಾರ್ದು. ಆ ಜಾತಿ ಹೆಸರನ್ನ ಬರ್ಸ್ಬೇಕು. ಈಗ ಇಲ್ಲಿ ಮಾದಿಗರು ಅಂದಾಗ sixty one column very important. ಅದನ್ನು ಕಂಪಲ್ಸರಿ ನೀವು ಫಿಲ್ ಮಾಡಬೇಕು. ಒಂದು ವೇಳೆ ಒಲೆಯವರು ಅಂತ ಬಂದಾಗ ಫಾರ್ಟಿ ಫೋರ್ ಕಾಲಮಲ್ಲಿ ಮಾಡಬೇಕಾಗುತ್ತೆ. ಇವ್ರದ್ದು ಆಯ್ತು, ಇವ್ರದ್ದು ಆಯ್ತು. ಕಾಲಮ್ ಚೆಕ್ ಹತ್ರ చేసిండే ಚೆಕ್ ಹತ್ರ
ಬಂದಿದೆ, ಅವ್ರ ಮೆಸೇಜ್ ಬಂದಿದೆ.
ಅದು ಮೆಸೇಜ್
ಅವ್ರ ಹತ್ರ ಇದೆ.
ಹಾಂ, ಅದು ಅದು ಒಂದು ಸಲ ನೋಡಿ ಕೊಡಮ್ಮ. ಇಲ್ಲೇ ಇದೆ.
ಅವ್ರ
ಸಿಕ್ಸ್ಟಿ ಒನ್ ಅವ್ರನ್ನ ಕೇಳಿದ್ರು.
ಮಾದಿಗ, ಆದಿ ಕರ್ನಾಟಕ Madiga
zero sixty one.
ಹಾಂ, ಜೀರೋ ಸಿಕ್ಸ್ಟಿ ಒನ್. ಅದೇ ನೀವು ಅದನ್ನು ದಯವಿಟ್ಟು ಕೇಳಿ, ಯಾಕಂದ್ರೆ ಕೆಲವ್ರಿಗೆ ಗೊತ್ತಿರಲ್ಲ.
ಅವ್ರು ಕೇಳ್ಬಿಟ್ಟು ಅವ್ರು ಏನ್ ಹೇಳ್ತಾರೆ ಅದನ್ನೇ ಹಾಕಿ.
ಇಲ್ಲಿ ಯಾರೋ ಹೇಳಿದ್ರು, ಇಲ್ಲಿ ಇಲ್ಲೇ ಇದಾರಲ್ಲ sir, zero sixty one.
ಹಾಂ ಹಾಂ.
ಆದಿ ಕರ್ನಾಟಕದಲ್ಲಿ ಎಷ್ಟು ಕೇಳುತ್ತೆ ಅದು, ಯಾವ ಇದು ಬರುತ್ತೆ
ತಾವೇ ಅವರೇ ಎನ್ರೋಲ್ ಮಾಡ್ಕೋಬಹುದು.
ಅವು ಅಲ್ಲ, ಅವ್ರು ಏನ್ ಹೇಳ್ತಾರೆ ಫಸ್ಟ್ ಅದನ್ನ ಹಾಕಿ ನಾವು ಊರೇ ಮಾಡ್ಕೊಳ್ಳಲ್ಲ. ಹಾ, ಅದು ಮಾಡ್ತಾ ಇದೀವಿ. ಅದು ಹಾಕ್ಲಿಲ್ಲ ಅಂದ್ರೆ ನಾವು ಮುಂದಕ್ಕೆ ಹೋಗಕ್ಕಾಗಲ್ಲ. ಫೀಲ್ಡ್ ನೆಕ್ಸ್ಟ್ ನೆಕ್ಸ್ಟ್ ಫೀಲ್ಡ್ ಹೋಗಲ್ಲ. ಎಲ್ಲ ಕಾಲಮು ಫಿಲ್ ಮಾಡಬೇಕು.
ಯಾಕಂದ್ರೆ ಉಪಜಾತಿ ಹೇಳೋದಕ್ಕೆ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ಎಲ್ಲ ಕಾಲಮ್ ಫಿಲ್ ಮಾಡಿಸ್ತಾನೆ
ಎಸ್ ಸಿ ಅಂದ್ಬಿಡ್ತಾರೆ. ನೂರೊಂದು ಜಾತಿ ಇದೆ, ಅದರಲ್ಲಿ ಯಾವುದು ಅನ್ನೋದು ನಮ್ಮವ್ರಿಗೆ ಡೌಟ್ ಇರೋದು.
ಇಲ್ಲ, ಇಲ್ಲ, ಇಲ್ಲ.
ಆ ಉದ್ದೇಶಕ್ಕೆ ನಾವೆಲ್ಲ ಆ ಚಳುವಳಿ ಕೆಲಸ ಮಾಡ್ತಾ ಇರೋದು.
ಇಲ್ಲ ಇಲ್ಲ, ಉಪಜಾತಿ ಹಾಕಿ ಹಾಕ್ತೀವಿ ಅದು.
ಈಗ ಒಲೆಯರಿದ್ದಾಗ ಒಲೆಯರ್ ಅಂತ ಬರಲಿ, ಮಾದಿಗರಿದ್ದಾಗ ಮಾದಿಗರು, ಬೋವಿ ಅಂತ ಇದ್ದಾಗ ಬೋವಿ.
ಬೋವಿ ಹೇಳಿದ್ರು ನಮ್ಗೊಬ್ರು ಬೋವಿ.
ಗೋವಿ ಒಬ್ರು ಹೇಳಿದ್ದಾರೆ, ಗೋವಿ ಅಂತ ಹಾಕಿದೀವಿ ನಾವು.
ರೇಖಾ ಅನ್ನೋದು ಬೋವಿ ಅಂತ
Thank you.
ಮತ್ತೆ ಯಾರಾದರೂ ಇನ್ನೊಬ್ರು ಇದ್ರೆ ಅವರೇ ಸ್ವತಃ ಏನು ಅವರೇ ಎನ್ರೋಲ್ ಮಾಡ್ಕೊಳ್ಳೋ ಥರ ಇದಿದೆ.
ಅದೇ ಕಂಪ್ಯೂಟರ್ ಮಾಡ್ಕೋಬೋದು ಅವರೇ ಸೆಲ್ಫ್ ಆಗಿ. ಅದು ನಾಲೆಜ್ ಇರೋರು ಮಾಡ್ಕೊಂತಾರೆ.
ನಮಗೆ ಏನಂತ ಹೇಳಿದ್ರೆ ಆಫೀಸಿಂದ ರಿಜಿಸ್ಟರ್
ಬರ್ತಾ ಇದೀವಲ್ಲ.
ಅದೇ ಅದೇ ನಿಮ್ಮ ನಿಮ್ಮ ನಂಬರ್ ಇದೆ.
ಮಾಡಿದ್ದಾರೆ, ಅದ್ರ ಮೇಲೆ ನಾವು ಮಾಡಿದ್ದೀವಿ. ಬಟ್ ಏನೋ ಹೇಳ್ತಾರೆ.
ಬಟ್ ಆನ್ಲೈನ್ ನಾವು ಓಪನ್ ಮಾಡಿದ್ವಿ, ಒಬ್ರದ್ದು ಆಧಾರ್ ಕಾರ್ಡ್.
ಜಯನಗರ ಯಾರಿದ್ದಾರೆ ಸರ್? ಆಧಾರ್ ಕಾರ್ಡ್ ಏನಾಗ್ತಿದೆ, ಓ ಟಿ ಪಿ ಜನರೇಟ್ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ.
ಸರ್ವರ್ ಡೌನ್ ಇರೋದ್ರಿಂದ ಓ ಟಿ ಪಿ ಜನರೇಟ್ ಆಗ್ತಾ ಇಲ್ಲ.
ಆಧಾರ್ ಕಾರ್ಡ್ ಮಾಡ್ಬೋದು, ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಬೋದು. ಕ್ಯಾಸ್ಟ್ ಸರ್ಟಿಫಿಕೇಟ್ ಆರ್ ನಂಬರ್ ಬರ್ತಲ್ಲ, ಅದನ್ನು ಸಹ.
ಅದನ್ನು ತಗೊಂಡಿದ್ದೀವಿ, ಗೊತ್ತಾಯ್ತಾ? ಅದನ್ನು ತಗೊಂಡಿದ್ದೀವಿ. ಅಕಸ್ಮಾತ್ ಇಲ್ಲ ಅಂತ ಹೇಳಿದವ್ರನ್ನ ನಾವು ಇದು ಮಾಡಿದ್ದೀವಿ.
ಇದು R D number ಇದೆ. ಆರ್ ಡಿ ನಂಬರ್ ಮೆನ್ಷನ್ ಮಾಡಿದ್ರು ಸಹ ಅದು
ಅಲ್ಲಿ ಆರ್ ಡಿ ಮೆನ್ಷನ್ ಮಾಡೋಕ್ಕೆ ನಮಗೆ ಆಪ್ಷನ್ ಇಲ್ಲ.
ಅವ್ರು ತಗೊಂಡಿದ್ದಾರೆ ಅಷ್ಟೇ ಬಾಬು, ಅವ್ರು ಇನ್ನೂ ತಗೊಂಡವ್ರೆ, ಅಲ್ಲಿ ನೋಡೋಕೆ ಬೇಕಲ್ಲ ಅವ್ರಿಗೆ.
ಇಲ್ಲ, ಆರ್ ಡಿ ನಂಬರ್ ಹಾಕಿದ್ರೆ ಬರುತ್ತೆ ಅಂತಾರೆ. ಆರ್ ಡಿ ನಂಬರ್ ಹಾಕೋ ಆಪ್ಷನ್
ಬರಲ್ಲ.
ರೇಷನ್ ಕಾರ್ಡ್ ಕೊಟ್ಟಿದ ತಕ್ಷಣ ಆರ್ ಡಿ ನಂಬರ್ ಅದರಲ್ಲಿ ಇನ್ಕ್ಲೂಡ್ ಆಗಿ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
ಯಾಕಂದ್ರೆ ಆರ್ ಡಿ ನಂಬರು ನಾವು ರೇಷನ್ ಕಾರ್ಡ್ ಕೊಟ್ಟಿರೋದು ಬಂದಿರುತ್ತೆ, ಅದರಲ್ಲಿ ನಿಮ್ದು ಇನ್ಕ್ಲೂಡ್ ಆಗಿರುತ್ತೆ. ಯಾಕಂದ್ರೆ ನೀವು ಅದು ಹಾಕೋಂಗಿಲ್ಲ. ರೇಷನ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ. Okay madam.
Thank you madam.